ಹೇಳಿ ಸರ್.
ಬಿಹಾರದಲ್ಲೂ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತ ಘೋಷಣೆ.
ಸರ್, ಈಗ ಬಿಜೆಪಿ ಟೀಕೆ ಮಾಡಿತ್ತು ನಿಮ್ಮ ಗ್ಯಾರಂಟಿಗಳನ್ನ. ಈಗ ಮತ್ತೆ ಚುನಾವಣೆಗೋಸ್ಕರ ಬಿಹಾರದಲ್ಲಿ ವಿದ್ಯುತ್ ಉಚಿತವಾಗಿ ಕೊಡೋದಕ್ಕೆ ನಿತೀಶ್ ಕುಮಾರ್ ಘೋಷಣೆ ಮಾಡಿದ್ದಾರೆ.
ಅಲ್ಲಮ್ಮ, ಬಿಜೆಪಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಬಗ್ಗೆನೂ ವಿರುದ್ಧವಾಗಿ ಮಾತನಾಡಿತ್ತು, ನರೇಗಾ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು, ಅದ್ರ ಜೊತೆಗೆ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು. ಎಲ್ಲ ಚುನಾವಣೆಗಳು ಬಂದಾಗ, ಮಹಾರಾಷ್ಟ್ರ ಚುನಾವಣೆ, MP ಚುನಾವಣೆ, ಬಿಹಾರ್ ಚುನಾವಣೆಗಳಲ್ಲಿ ಎಲ್ಲ ಚುನಾವಣೆಗಳು ಬಂದಾಗ ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿ ಲಾಸ್ಟ್ ಎಲೆಕ್ಷನ್ ಬಂದಾಗ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟು ಗೆಲ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಇವತ್ತು ಬಿಹಾರಿಗೆ ಎಷ್ಟೇ ಸ್ಕೀಮ್ಗಳು ಕೊಡಲಿ, ಆದರೆ ಬಿಹಾರ್ ಇವತ್ತಿರ್ತಕ್ಕಂಥದ್ದು ಬಿಜೆಪಿ ಹಾಗೂ ಅಲಯನ್ಸ್ ಇರ್ತಕ್ಕಂಥ ಬಿಹಾರ್ನಲ್ಲಿ ಕಳೆದ 20ರಿಂದ 25 ವರ್ಷ, 30 ವರ್ಷದಿಂದ ಬಿಹಾರ್ ಸ್ಟೇಟ್ನಲ್ಲಿ ಬಿಜೆಪಿ ಹಾಗೂ ರೂಲ್ಡ್ ಅಲಯನ್ಸ್ ಇದೆ. ಇವತ್ತು Bihar one of the most worst state, highest crime, lowest GDP, mortality rate high, education ಇಲ್ಲ, ಇಂಡಸ್ಟ್ರಿ ಇಲ್ಲ. ಮತ್ತು ಬಿಜೆಪಿ ರೂಲ್ಡ್ ಸ್ಟೇಟ್ಗಳಿಗೆ ಸೌತ್ ಇಂಡಿಯಾಗೆ ನೀವು ಕಂಪೇರ್ ಮಾಡಿ ನೋಡಿದ್ರೆ ಯಾವುದೇ ಬಿಜೆಪಿ ರೂಲ್ಡ್ ಸ್ಟೇಟ್ ನೀವು ಕಂಪೇರ್ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ನಮ್ಮ ಪಾಲಿನ ಜಾಸ್ತಿ ದುಡ್ಡು ಕೂಡ ಅಲ್ಲಿ ಹೋಗ್ತಾ ಇದೆ. GST ಏನು ತೆರಿಗೆ ಕಲೆಕ್ಟ್ ಆಗ್ತಾ ಇದೆ. Comparatively if you see to the South India to the developed non developed state ಅಂತೇಳಿ ಜಾಸ್ತಿ ದುಡ್ಡು ಹೋಗ್ತಾ ಇದೆ. ಇಷ್ಟೆಲ್ಲ ದುಡ್ಡು ಹೋಗಿದ್ರು ಕೂಡ, ಕಳೆದ ಒಂದು ವರ್ಷದಲ್ಲಿ 15 ಬ್ರಿಡ್ಜ್ ಬಿದ್ದಿದ್ರು ಕೂಡ ಇವತ್ತು ಬಿಹಾರ್ ಸ್ಟೇಟ್ ಏನು ಬಹಳ ದೊಡ್ಡ ಬಿಜೆಪಿ ಆಡಳಿತದ ಏನು ಉದ್ಧಾರ ಆಗಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ಅಂದ್ರೆ ಆಂಧ್ರ ಸಚಿವ ನಾರಾ ಲೋಕೇಶ್ ನಮ್ಮ ಉದ್ಯಮಗಳಿಗೆ ಆಹ್ವಾನ ಕೊಟ್ಟಿರುವಂತದ್ದು, ಇನ್ನೊಂದ್ ಕಡೆ ಭೂಮಿ ವಿಚಾರ ಸಂಬಂಧಪಟ್ಟಂತೆ ತಪ್ಪು ಮಾಡಿದ್ರೆ ಅಂತ ಬಿಜೆಪಿ ಹೇಳ್ತಾ ಇರುವಂತದ್ದು ಏನ್ ಸರ್ ಇದು?
ಅಲ್ಲ, ಬಿಜೆಪಿಯವರು ಏನು ಹೇಳ್ತಾರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಒತ್ತಡ ಇತ್ತು ಮುಖ್ಯಮಂತ್ರಿಯವರಿಗೆ, ನಮ್ಮ ಸರ್ಕಾರದ ಮೇಲೆ ರೈತರು ಹೋರಾಟ ಇತ್ತು, ಒತ್ತಡ ಇತ್ತು. ಲ್ಯಾಂಡ್ ವಾಪಸ್ ಕೊಡೋದ್ರಿಂದ ಮುಖ್ಯಮಂತ್ರಿಯವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾರ್ಯಾರು ವಾಲಂಟಿಯರ್ ಆಗಿ ಕೊಡ್ಬೋದು ಅವ್ರು ಕೊಡ್ಬೋದು. ಸೊ ನಾವು ಈ ಲ್ಯಾಂಡ್ನ ಪ್ರಕರಣ ಬಿಟ್ಟಿದ್ರು ಕೂಡ, ಯಾವುದು ನಾವೇನೋ ಆ ನೋಟಿಫಿಕೇಶನ್ ಮಾಡಿದ್ವಿ, ಅಕ್ವಿಸಿಷನ್ ನಾವು ಬಿಟ್ಟಿದ್ರು ಕೂಡ ಬೇರೆ ರೀತಿಯಾದಂಥ ಲ್ಯಾಂಡ್ನ ನಾವು ಕೊಡಿಸ್ತೀವಿ. ಅದಕ್ಕೆ ಸರ್ಕಾರಕ್ಕೆ ಕೆಪಬಿಲಿಟಿ ಇದೆ. ಎರಡೂ ಮಿನಿಸ್ಟರ್ಗಳು, ನಮ್ಮ MB Patil ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು, definitely they work towards it and see to that land will be given. ಇವರೇನು ರೆಡ್ಡಿ ಮಾತನಾಡ್ತಿದ್ದಾರೆ, ಯಾರು ನಾರಾ ಲೋಕೇಶ್ ರೆಡ್ಡಿ ಅವರು, ಏನೋ ಆಕಸ್ಮಿಕವಾಗಿ ಇಷ್ಟು ದಿವಸ ಎಲ್ಲ ಸುಮ್ಮನೆ ಬಿಡೋದು, ಎಲ್ಲೋ ಲ್ಯಾಂಡ್ ಸಿಗ್ಲಿದ್ರೆ ಬಂದು ನಾವು ಲ್ಯಾಂಡ್ ಕೊಡ್ತೀವಿ ಅನ್ನೋದು ನೀವು see, this is not the way according to me.
ನಾರಾ ಲೋಕೇಶ್.
If they have told, if just by giving land, if the industry would have created, ಮತ್ತೆ ಇಷ್ಟು ವರ್ಷದಿಂದ ಯಾಕೆ ಸುಮ್ಮನೆ ಇದ್ರು? ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇದೆ, ರಾಜ್ಯದಲ್ಲಿ ಕೂಡ ಅವ್ರದೇ ಸರ್ಕಾರ ಇದೆ, ಹೈಯೆಸ್ಟ್ ಮೆಜಾರಿಟಿನಲ್ಲಿ ಅವರಿದ್ದಾರೆ. ಮತ್ತೆ ಇಷ್ಟು ದಿವಸ ಬೇಕಾಗಿತ್ತ ಲ್ಯಾಂಡ್ ಕೊಡೋಕೆ ಅವರಿಗೆ?
ಪ್ರತಾಪ್ ಸಿಂಹ ನಿಮ್ಮ ಬಗ್ಗೆ ಹೇಳಿದ್ದಾರೆ, ಮುಂದಿನ ವಾರ ಎಲ್ಲವನ್ನೂ ಕೂಡ
ಸಾರಿ,
ಪ್ರತಾಪ್ ಸಿಂಹ ಮೈಸೂರು ಮಾಡಿದ್ದಾರೆ, ನಿಮ್ಮ ಬಗ್ಗೆ ಮುಂದಿನ ವಾರ ಕೊಟ್ಟಿದ್ದಾರೆ ಸರ್.
ದೇವ್ರ ಒಳ್ಳೇದು ಮಾಡ್ಲಿ ಅವ್ರಿಗೆ.
ಗ್ಯಾರಂಟಿ.